ಯಾವ್ದ್ರಿ ಹಾಸ್ಟ್ಲು ಅವನ ಅಜ್ಜಿನ ಬಡಿಯ.
ಇಂಟರ್ನೆಟ್ ಇಲ್ಲದೆ ಇಲ್ಲಿನವರೆಗೂ ಬಂದಿದ್ದೀನಿ. ಆದರೆ ಸೆಲ್ಫ್ ಚೆಕ್ ಇನ್ ಇರೋ ಈ ಹಾಸ್ಟೆಲ್ ಒಳಗಡೆ ಹೋಗೋದಕ್ಕೆ ಫುಲ್ ಪರದಾಡ್ತಾ ಇದ್ದೀನಿ. ಯಾರೂ ವೈಫೈ ಕೊಡ್ತಾ ಇಲ್ಲ. ಓ ಮೈ ಗಾಡ್.
ಬರೀ ಹುಡುಗಿರ್ ಹಾಸ್ಟೆಲ್ ಅಂತ ಬುಕ್ ಮಾಡಿದೆ, ಇದಕ್ಕೆ ಹಿಂಗೆ.
ಕೊನೆಗೆ ಈ ಹಾಸ್ಟೆಲ್ ಒಳಗಡೆ ಹೋಗ್ತೀನಾ ಇಲ್ವಾ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ತುಂಬ ಕತ್ಲಾಗೋಗಿದೆ.
ಓ ಮೈ ಗಾಡ್, ಒಳಗಿಂದ ತೆಗಿಬೋದು, ಬಟ್ ಹೊರಗಿಂದ.
ಹಿಂದಿನ ವಿಡಿಯೋದಲ್ಲಿ ನಾನು ತೈವಾನಿಂದ ಹಾಂಗ್ಕಾಂಗಿಗೆ ಬಂದಿದ್ದು ಆ್ಯಂಡ್ ಬಂದಿದ್ದ journey, flight tickets, visa details, pre arrival registration form and ಅಷ್ಟೊತ್ತಲ್ಲಿ sim ತೊಗೊಳ್ದೆ ಬರೀ ಕ್ಯಾಶ್ ವಿಡ್ರಾ ಮಾಡಿಕೊಂಡು ಆಕ್ಟೋಪಸ್ ಕಾರ್ಡ್ ತೊಗೊಂಡು ಒಂದು ಪಬ್ಲಿಕ್ ಬಸ್ ತೊಗೊಂಡು ಏರ್ಪೋರ್ಟಿಂದ ನಾನು ಹಾಸ್ಟೆಲ್ವರೆಗೂ ರೀಚ್ ಆಗೋದು ನೋಡಿದ್ರಿ. ನಾನು ಆಲ್ರೆಡಿ ಹೇಳಿರೋ ಹಾಗೆ ನನ್ನ ಹತ್ರ ಕ್ಯಾಶ್ ಅಷ್ಟೇ ಇದೆ, ಆಕ್ಟೋಪಸ್ ಕಾರ್ಡ್ ಅಷ್ಟೇ ಇದೆ. ಬಟ್ ನಾನು ಈ ದೇಶದಲ್ಲಿ ಸಿಮ್ ತೊಗೊಂಡಿಲ್ಲ. ಸಿಮ್ ಬೇಡ, ಸಿಮ್ ಇಲ್ದೇ ಈ ದೇಶನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಒಂದು ಚಾಲೆಂಜ್ ಮೇಲೆ ಬಂದಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ಬನ್ರಿ ಹಾಸ್ಟೆಲ್ಗೆ ಹಿಂಗೆ ಕರ್ಕೊಂಡು ಹೋಗ್ತೀನಿ. ಸೊ ನೀರು ಕುಡ್ದಿಲ್ಲ, ಊಟನೂ ತಿಂದಿಲ್ಲ. ಪ್ರೀತಿಯ ಏಂಜಲ್ಸ್, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ backpack with Mahalakshmi ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಯಾವ್ದ್ರಿ ಹಾಸ್ಟ್ಲು ಅವನ ಅಜ್ಜಿನ ಬಡಿಯ. ಅಷ್ಟು ದೊಡ್ಡ ಬಿಲ್ಡಿಂಗು, ಏನಂದ್ರೆ ಏನು ಬೋರ್ಡ್ ಇಲ್ಲ, ಅಂದ್ರೆ ಎಲ್ಲ ಚೈನೀಸಲ್ಲಿದೆ, ನನ್ಗೆ ಹೆಂಗ್ ಗೊತ್ತಾಗುತ್ತೆ. ಇಲ್ಲಿ ಚಿಕ್ಕದಾಗಿ ಫಸ್ಟ್ ಫ್ಲೋರ್ ವೇ ಫ್ಲೋ ಅಂತ ಐತೆ. ಸೊ ಪುಲ್ ಮಾಡ್ಬೇಕಾ, ಬರುತ್ತಾ? Guys please come and receive me. ನನ್ನ ಹೆಣ ಬೀಳ್ತಾ ಇದೆ ಇಲ್ಲಿ. ಅವ್ರು ಯಾರೋ ಬಂದು ತೆಗೆದ್ರು, ಅವ್ರ ಹಿಂದೆ ನುಗ್ಗ್ಬಿಟ್ಟೆ. ಬರೀ ಹುಡುಗಿರ್ ಹಾಸ್ಟೆಲ್ಲು ಅಂತ ಬುಕ್ ಮಾಡಿದೆ, ಇದಕ್ಕೆ ಹಿಂಗೆ. ಸಿಮ್ ಬೇರೆ ಇಲ್ಲ, ಅಟ್ಲೀಸ್ಟ್ ಆಚೆ ಪಬ್ಲಿಕ್ ಏರಿಯಾದಲ್ಲಿ ನಿಂತ್ಕೊಳ್ಳೋಣ ಅಂತ ಬಂದ್ಬಿಟ್ಟೆ. ಓ ಮೈ ಗಾಡ್, ಒಳಗಿಂದ ತೆಗಿಬೋದು, ಬಟ್ ಹೊರಗಿಂದ ಅವರು ಇಲ್ಲ ಅಂತಿದ್ದಾರೆ. ನಂಗೆ ಊರಲ್ಲಿ ಕಾಂಟ್ಯಾಕ್ಟ್ನೂ ಮಾಡೋಕ್ಕಾಗ್ತಾ ಇಲ್ಲ ಯಾರನ್ನೂ. Thank you, thank you so much, thank you.
ನಿಜ ನಂದು ಪ್ರಾಣ ಹೋಗ್ತಿತ್ತು ಇವತ್ತು. ಇವ್ರು ಯಾರೋ ಇಂಟರ್ನೆಟ್ ಕೊಟ್ಟಿಲ್ಲ ಅಂದಿದ್ರೆ ನಾನು ಸತ್ತೇ ಹೋಗ್ತಿದ್ದೆ ಅನ್ಸುತ್ತೆ. ಏಂಜಲ್ಸ್, ನಾನು ಮಾಡಿದ ಒಂದೇ ಮಿಸ್ಟೇಕು, ಸಿಮ್ ಇಲ್ಲದೆ, ಸಿಮ್ ತಗೊಳ್ದೇ ಇರೋ ಮಿಸ್ಟೇಕ್ ಅಲ್ಲ. ನನಗೆ ಏನು ಅಗೋಡಾಯಿಂದ ಬುಕ್ ಮಾಡಿದ್ದೆ, ಅವರು ಪಾಸ್ಕೋಡ್ ಕಳಿಸಿದ್ದಾರೆ. ಅದನ್ನು ನಾನು ಇಲ್ಲಿ ಅರೈವ್ ಆಗಿದ ತಕ್ಷಣ ಮೆಸೇಜ್ ಮಾಡಿ ತೊಗೊಬೇಕಿತ್ತು. ಸೊ ಇವಾಗ ನೋಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ, ನಾನು ಏನು ಬುಕ್ ಮಾಡಿದ್ದೆ ವೇ ಫ್ಲೋರಿಗೆ ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ. ಸೊ ನನಗೆ ಪಾಸ್ಕೋಡ್ ಕಳಿಸಿದ್ರು. ಸೀರಿಯಸ್ಲಿ ನಂಗೆ ಜೀವ ಬಾಯಿಗೆ ಬಂದ್ಬಿಟ್ಟಿತ್ತು. ಇವಾಗ ಏನು ರೋಡಲ್ಲಿ ಇರಬೇಕಾ, ಯಾಕಂದರೆ ಇಲ್ಲಿ ಸ್ವಲ್ಪ ಲ್ಯಾಂಡ್ ರೇಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಹಾಸ್ಟೆಲ್ಗಳು, ಈ ಹಾಸ್ಟೆಲೇ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ. ಬನ್ನಿ ಒಳಗಡೆ ಹೋಗೋಣ. ಫಸ್ಟ್ ಪಾಸ್ವರ್ಡ್ ಹಾಕಿದ್ಕೆ ಡೋರ್ ಓಪನ್ ಆಯಿತು. ಸೊ ಏನು ಮಾಡಿದೆ ಅಂದರೆ, ಅಲ್ಲೊಬ್ಬರು ತುಂಬ ಜನ ಹುಡುಕ್ದೆ 7-Elevenನಲ್ಲಿ, ಎದುರುಗಡೆ ಅಂಗಡಿ, ಲಾಂಡ್ರಿ ಅಂಗಡಿ, ಸ್ವಲ್ಪ ಇಂಟರ್ನೆಟ್ ಕೊಡಿ ಇಂಟರ್ನೆಟ್ ಕೊಡಿ ಅಂತ ಯಾರೂ ಕೊಡಲಿಲ್ಲ. ಯಾರೋ ಪಾಪ ಇಬ್ಬರು ಕಾಲೇಜ್ಗೆ ಹೋಗೋ ಹುಡುಗಿರು ಅನಿಸುತ್ತೆ, ಅಡಲ್ಟ್ಸು, ಅವ್ರು ನಂಗೆ ಇಂಟರ್ನೆಟ್ ಹಾಟ್ಸ್ಪಾಟ್ ಆನ್ ಮಾಡಿದ್ರು. ಹಾಗಾಗಿ ನನಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕಾಯ್ತು. ಇದಕ್ಕೆ ಬರೋಕ್ಕೆ ಹರಸಾಹಸ ಪಟ್ಟೆ ಅಂದರೆ ಅಷ್ಟಿಷ್ಟು ಪಟ್ಟಿಲ್ಲ. 8 ಬೆಡ್ ಇರ್ತವೆ, ಒಂದೇ ಬಾತ್ರೂಮು, ಒಂದೇ ಮಿರರು, ಎಲ್ಲರೂ ಲಗೇಜ್ ಇಲ್ಲೇ ಇಟ್ಟಿರಬೇಕು. ನಂದು ಬೆಡ್ ಯಾವುದಪ್ಪ? ಇದು 2, ಇದೆ ನಂದು. ಯಾರಂದ್ರೆ ಯಾರೂ ಇಲ್ಲ, ರಿಸೆಪ್ಷನಿಸ್ಟ್ ಆಗಲಿ ಇನ್ನೊಬ್ಬರಾಗಲಿ, ನಾನು ನೀವು ಅಷ್ಟೇ. ಡೇ ಟೈಮಲ್ಲಿ ಈ ಹಾಸ್ಟೆಲ್ ತೋರಿಸ್ತೀನಿ. ಸೇಫಾಗಿ ಹಾಸ್ಟೆಲ್ ಒಳಗೆ ಬಂದೆ.
ಹೇಗೋ ಲೋಕಲ್ಸ್ ಅವರ ಸಹಾಯದಿಂದ ಹಾಸ್ಟೆಲ್ ಒಳಗಡೆ ಇಂಟರ್ನೆಟ್ ತೊಗೊಂಡು ಎಂಟರ್ ಆಗಿದ್ದಾಯಿತು. ಫೈನ್, ಹೊರಗಡೆ ಹೋಗೋಣ, ಸ್ವಲ್ಪ
ಬಂದೆ ಅಷ್ಟೇ, ಫ್ರೆಶ್ ಆದೆ, ಲಗೇಜ್ ಬಿಸಾಕ್ದೆ. ಈಗ ನಾನು ಹೊರಡ್ತಾ ಇದ್ದೀನಿ ಮೊದಲನೇ ಟೂರಿಸ್ಟ್ ಜಾಗಕ್ಕೆ.
ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿ. ಇದೇ ಹಾಂಗ್ಕಾಂಗ್ ಸಿಟಿಯಲ್ಲಿ ಒಂದು Hong Kong island view point ಇದೆ. ಸೊ ಈ ಕಡೆಯಿಂದ ಕಂಪ್ಲೀಟ್ ಹಾಂಗ್ಕಾಂಗ್ ದ್ವೀಪ ಪಳಪಳ ಅಂತ ಹೊಳಿತಿರುತ್ತೆ. ಆ ಜಾಗಕ್ಕೆ ಹೋಗೋಣ ಬನ್ನಿ.
ಅಯ್ಯೋ ನಿಲ್ಸಮ್ಮ ತಾಯಿ, ಎಕ್ಸ್ಕ್ಯೂಸ್ ಮೀ. ಓಡ್ ಬಂದ್ರು ನಿಲ್ಸ್ಲಿಲ್ವಲ್ರಿ. ನಮ್ಮೂರಂಗಲ್ಲ ರೀ, ಕೈ ತೋರ್ಸಿದ್ರೆ ಬಸ್ ನಿಲ್ಸಕ್ಕೆ. ಬಸ್ ಸ್ಟಾಪ್ಗೆ ಬಂದೆ ತಾನೆ, ನಿಲ್ಸ್ಬೋದಿತ್ತಾನೆ. ಡೆಡಿಕೇಟೆಡ್ ನಂಬರ್ಸ್ಗೆ ಡೆಡಿಕೇಟೆಡ್ ಸ್ಟಾಪಿಂಗ್ ಪಾಯಿಂಟ್ ಇದೆ ನೋಡಿ. ಈ 7 ಈ ಕಂಬದ ಹತ್ರ ನಿಲ್ಸುತ್ತೆ. ನಾನು 7 1 1A ಯಾವ ಬಸ್ಸಲ್ಲಿ ಬೇಕಾದರೂ ಹೋಗ್ಬೋದು. ಶಿಟ್, ಬಂತು ರೀ ಬಸ್ಸು ಫೈನಲಿ. 5.6, 50 ರೂಪಾಯಿ ಇಲ್ಲಿಂದ ಅಲ್ಲಿಗೆ.
ಮಳೆ ಬೇರೆ ಶುರುವಾಯಿತು. ಮಳೆ ಬೇರೆ ಹಿಂಗೆ ಬರ್ತಾ ಇದೆ. ನಾವು ಹೋಗೋಷ್ಟೊತ್ತಿಗೆ 8 ಗಂಟೆಗೆ ಕರೆಕ್ಟಾಗಿ ಲೈಟ್ ಶೋ ಸ್ಟಾರ್ಟ್ ಆಗುತ್ತೆ. ಅದು ಮುಗಿಯುತ್ತೋ ಮುಗ್ದೋಗಿರುತ್ತೋ ಸ್ಟಾರ್ಟ್ ಆಗುತ್ತೋ ನನಗೆ ನೋಡೋಕ್ಕೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ.
Hong Kong Arts and Cultural Centre ಸ್ಟಾಪಲ್ಲೇ ಇಳ್ಕೊಂಬಿಟ್ಟೆ. Star ಫೆರ್ರಿವರೆಗೂ ಹೋಗೇ ಇಲ್ಲ. ಇಲ್ಲಿಂದ ವ್ಯೂ ಕಾಣುತ್ತೆ. ಎಷ್ಟೊಂದು ಜನ ಓಡಾಡ್ತಿದ್ರು. ಬನ್ರಿ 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 ಬನ್ರಿ. ಹ್ಞೂ, ಸ್ಟಾರ್ಟ್ ಆಗ್ಬಿಟ್ಟಿದೆ. ನನಗೆ ಬಂದಿದ್ದ ದಿವಸ ಏನೂ ಜಾಗ ನೋಡಿಲ್ಲ ಅಂದರೆ ಬೇಜಾರಾಗುತ್ತಲ್ಲ, ಅದಕ್ಕೆ ಜಾಗ ನೋಡ್ಬಿಡೋಣ ಅಂತ ಬಂದೆ. ಇದ್ರ ಹೆಸರು ಬಂದು ಸಿಂಫೋನಿ ಆಫ್ ಲೈಟ್ಸ್ ಅಂತೇಳಿ. ಏನಂದರೆ ನಾವಿವಾಗ ಈ ಹಾಂಗ್ಕಾಂಗಲ್ಲೇ ಎರಡು ಜಾಗಕ್ಕೆ ಹಾಂಗ್ಕಾಂಗ್ ಅಂತ ಹೆಸರಿಟ್ಟಿದ್ದಾರೆ. ಒಂದು ಇವಾಗಿರೋ ಊರು ಹಾಂಗ್ಕಾಂಗ್ ಸಿಟಿ, ಇನ್ನೊಂದು ಐಲ್ಯಾಂಡ್ ಇದೆ, ಅದು ಪೂರ್ತಿ ಐಲ್ಯಾಂಡ್ಗೆ ಹಾಂಗ್ಕಾಂಗ್ ಅಂತ ಇಟ್ಟಿದ್ದಾರೆ. ಈಗ ನೀವೇನು ನೋಡ್ತಿದ್ದೀರಾ ಆ ಕಡೆದು, ಅದು ಹಾಂಗ್ಕಾಂಗ್ ಐಲ್ಯಾಂಡು, ಮಧ್ಯದಲ್ಲಿ ಸಮುದ್ರ ಇದೆ.
ನನ್ನ ಪ್ಲಾನಿಂಗ್ ಪ್ರಕಾರ ಎಲ್ಲ ಕರೆಕ್ಟಾಗಿದ್ದರೆ ಈ ಹಾಂಗ್ಕಾಂಗ್ ದ್ವೀಪದಲ್ಲಿ ಪ್ರತಿದಿನ ರಾತ್ರಿ ಪೂರ್ತಿ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಏನು ಬಿಲ್ಡಿಂಗ್ಗಳು ಕಾಣ್ತಾ ಇದೆ, 42 ಬಿಲ್ಡಿಂಗ್ಗಳೇನು ಒಟ್ಟಿಗೆ ಒಂದು ಕೊಲ್ಯಾಬ್ರೇಷನಲ್ಲಿ ಲೈಟ್ ಶೋ ನಡೆಯುತ್ತೆ. ಅದನ್ನು ಸಿಂಫನಿ ಆಫ್ ಲೈಟ್ಸ್ ಅಂತ ಕರೀತಾರೆ. ಬಟ್ ಇವತ್ತು ಯಾಕೋ ಅದು ನಡೀತಾ ಇಲ್ಲ. ಬದಲಿಗೆ ಹಾಗೆ ನೋಡೋದಕ್ಕೇ ಈ ಹಾಂಗ್ಕಾಂಗ್ ದ್ವೀಪ ಪಳ ಪಳ ಅಂತ ಹೊಳಿತಾ ಇದೆ.
You're quite good at that, dodging all my questions. Wrap your arms around my neck.
Okay, island ನೋಡಿದ್ದಾಯ್ತು. ಇನ್ನು ಹೊಟ್ಟೆಗೆ ಏನಾದರೂ ನೋಡ್ಕೋಬೇಕಲ್ಲ, ಹೊಟ್ಟೆಗೆ ಏನಾದರೂ ನೋಡ್ಕೊಳ್ಳೋಣ ಬನ್ನಿ.
ಇಲ್ಲಿ ಟ್ರೇಗಳಲ್ಲಿ ಹಣ್ಣು ಜೋಡಿಸಿ ಇಟ್ಬಿಟ್ಟಿದ್ದಾರೆ. ಸೊ 20 ರೂಪಾಯಿ ಅಂತ ಹತ್ತತ್ರ 220 ರೂಪಾಯಿ ಆಗುತ್ತೆ ಟ್ರೇ. ಹೆಲ್ದಿನೂ ಹೌದು. ಒಂದು ತಗೊಂಡ್ಬಿಡ್ತೀನಿ ಒಂದು ಟ್ರೇ. ಆ ಕಡೆ ಏನಿಟ್ಟಿದ್ದಾರೆ, ಈ ಕಡೆ ದಾಳಿಂಬೆ ನೋಡಿ, ಈ ಕಡೆ ದಾಳಿಂಬೆ ಇಟ್ಟಿದ್ದಾರೆ. 45 ರೂಪಾಯಿ 3 ದಾಳಿಂಬೆ. ಏನ್ 2ಕ್ಕೆ 20 ರೂಪಾಯಿ ಇದು, 4ಕ್ಕೆ 18 ರೂಪಾಯಿ. 4 ತಿಂದು ಕೆಮ್ಗಿಮ್ ಬಂದತ್ತು ಅಂತ 2 ಗೋವಾ, I mean 2 ಸೀಬೆ ಹಣ್ಣು, 2 ಆ್ಯಪಲ್ನ $20 ಅಂದರೆ 220 ರೂಪಾಯಿಗೆ ತೊಗೊತಾ ಇದ್ದೀನಿ.
ನಿಜ ಇವತ್ತು ನನಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಎನರ್ಜಿನೇ ಇಲ್ಲ. ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಮೈಕೈ ಎಲ್ಲ ನೋವು, ನಿದ್ದೆ ಇಲ್ಲ ಸರಿಯಾಗಿ. ಸೊ ಏನಿವತ್ತು ಹಾಸ್ಟೆಲಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದ್ಕೊಂಡ್ರ? ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ ಇವತ್ತು, 9 ಗಂಟೆ ಹಿಂಗೆ ಎದ್ದಿದ್ದೀನಿ. ರಿಲ್ಯಾಕ್ಸ್ಡಾಗಿ ಎಕ್ಸ್ಪ್ಲೋರ್ ಮಾಡೋಣ ಅಂತ. ನೋಡಿ, ಇದೇ ನಾನಿರೋ ಹಾಸ್ಟೆಲಿಂದ ಸಿಗುವ ಬಾಲ್ಕನಿ ವ್ಯೂ. ಇದೆಲ್ಲ ರೆಸಿಡೆಂಟ್ಸ್ಗಳ ಮನೆ. ಆ್ಯಂಡ್ ಇದು ಕೆಳಗಡೆ, ಅದು ಆ ಕಡೆ ಮೆಟ್ರೋ ಸ್ಟೇಷನ್ಸ್ ಇದೆ ಒಂದು, ಅಲ್ಲಿ ಮೇಯ್ನ್ ಬಸ್ ಸ್ಟಾಪ್ ಇದೆ. ಅದು ಬಿಟ್ಟು ಇದು ಒಂದು ಮೇಯ್ನ್ ರೋಡೇ, ಇಲ್ಲಿನೂ ಒಂದು ಮೇಯ್ನ್ ಬಸ್ ಸ್ಟಾಪ್ ಇದೆ. ನೋಡ್ರಿ ಇಲ್ಲಿಂದ ವ್ಯೂ ಹೆಂಗಿದೆ. ಟಣ್ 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 ಬಾಲ್ಕನಿ ನೋಡ್ರಿ. ಎಲ್ಲ ಕೂತ್ಕೊಂಡು ಸಿಗರೇಟ್ ಸೇದ್ತಾ ಇರ್ತಾರೆ ಹುಡುಗಿರು. ಇರೋದೇ 8 ಜನ ಬರೀ ಹುಡುಗಿರು ಹಾಸ್ಟ್ಲು, ಅದಕ್ಕೆ ಅಷ್ಟು ಕಂಫರ್ಟಬಲ್ ಆಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಈಗ ಸೈಲೆಂಟಾಗಿ ಹೋಗ್ತೀನಿ ನೋಡಿ. ಈ ಲಾಕ್ ಕಿಕ್ ಆಗ್ಬಿಟ್ನಾ ನಾನು? ಇಲ್ಲಿ ನಾನು ಕೆಲಸ ಮಾಡ್ತಿದ್ದಿದ್ದ ಜಾಗ, ಅಡುಗೆ ಏನೂ ಮಾಡೋಕ್ಕಾಗಲ್ಲ ಸದ್ಯಕ್ಕೆ. ನಾನು ಈ ಕಡೆ ಹೋಗೇ ಇಲ್ಲ. ಇದು ಸುಮ್ಮನೆ ಎಲ್ಲ ಕಡೆ ನೋಡಿ ಹಿಂಗೆ ಬರೆದ್ಬಿಟ್ಟಿದ್ದಾರೆ, please don't touch, don't touch. ಇವೆಲ್ಲ ಡಬಲ್ ಬೆಡ್ಸು, ಸ್ವಲ್ಪ ದೊಡ್ಡದಾಗಿರ್ತವೆ. ನಂದಿದು ಸಿಂಗಲ್ ಬೆಡ್ಡು, ಅಸಹ್ಯವಾಗಿದೆ, ಬೈಕು ಬಿಡಿ ಆಯಿತಾ. This is my bed. And ನನ್ನ ಬೆಡ್ಡಿಂದ ಆಚೆ ಬಂದರೆ this is the view. Okay, ಒಂದೇ ಬಾತ್ರೂಮ್ ಎಲ್ಲರಿಗೂ, ಒಂದೇ ಮಿರರು, ಒಂದೇ ಬಾತ್ರೂಮು, ಟನ್ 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 ಟನ್, ಸ್ಟೋರೇಜ್, ಲಾಕರ್ಸ್, ಪಾಪ್ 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 ಪಾಪ್. ಓಕೆ, ಸಿಟಿನ ಎಕ್ಸ್ಪ್ಲೋರ್ ಮಾಡೋಣ. ಇನ್ನು ಹಾಸ್ಟೆಲ್ ನೋಡಿದ್ದಾಯಿತು. ನೆನ್ನೆ ಏರ್ಪೋರ್ಟಿಂದ ಬಂದಲ್ಲ, ಅಷ್ಟು ಟಯರ್ಡ್ ಆಗಿ ನಾನೇನು ತೋರ್ಸೋಕ್ಕಾಗಿಲ್ಲ. ಸೊ ಇವತ್ತು ಹಾಸ್ಟೆಲ್ ನೋಡಿದ್ದೀರಾ, ಬನ್ನಿ ಹಾಂಗ್ಕಾಂಗ್ ನೋಡೋಣ. ಬನ್ನಿ ಬನ್ನಿ ಹೋಗೋಣ.
ಓಟ್ ಬತ್ತೀಯಾ? ಟಾಟಾ.